Hello friends, a book of ಫ್ಲೇವರ್ಸ್ಗೆ ಸ್ವಾಗತ. ಇವತ್ತಿನ ಅಧ್ಯಾಯ ಬಂದ್ಬಿಟ್ಟು carrot halwa. ಮಾಡಲು ಬೇಕಾದ ಸಾಮಗ್ರಿಗಳು: ಕ್ಯಾರೆಟ್ ಮೂರು, ಸಕ್ಕರೆ ಒಂದು ಐದರಿಂದ ಆರು ಸ್ಪೂನು, ತುಪ್ಪ ಒಂದು ಎರಡು ಟೇಬಲ್ ಸ್ಪೂನು, ಹಾಲು ಒಂದು ಮುನ್ನೂರ ಎಮ್ ಎಲ್, ಗೋಡಂಬಿ ಒಂದು ಹತ್ತು ಪೀಸು, ದ್ರಾಕ್ಷಿ ಒಂದು ಹತ್ತು ಪೀಸು, ಕೇಸರಿ ಒಂದು ಮೂರರಿಂದ ನಾಲ್ಕು, ಪಿಸ್ತಾ ಒಂದು ಹತ್ತು ಬಿಡಿಸಿಕೊಂಡಿರೋದು, ಮತ್ತು ಏಲಕ್ಕಿ ಮೂರು ಜಜ್ಜಿರೋದು. ಇವಾಗ ಕ್ಯಾರೆಟ್ನ ತುರ್ಕೊಳ್ಳೋಣ. ಅದು ಸಣ್ಣದಾಗಿ ಇರಬೇಕು, ಜಾಸ್ತಿ ದಪ್ಪ ಇದ್ದರೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಸಣ್ಣದಾಗಿದ್ದಷ್ಟು ಒಳ್ಳೆಯದು. ಇವಾಗ ಹಾಲನ್ನ ಕಾಯಿಸ್ಕೊಳ್ಳೋಣ. ಹಾಲು ಒಂದು ತ್ರೀ ಹಂಡ್ರೆಡ್ ಎಮ್ ಎಲ್ ಹಾಕ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನಾವು ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಳ್ಳೋದಕ್ಕೆ ಪಾನಲ್ಲಿ ಸ್ವಲ್ಪ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಇವಾಗ ಹಾಲು ಕಾಯ್ತಾ ಬಂದಿದೆ. ಹಾಲಿಗೆ ನಾನು ಒಂದು ಮೂರು ಕೇಸರಿ ಹಾಕ್ಕೊಂಡಿದ್ದೀನಿ. ಇವಾಗ ತುಪ್ಪಕ್ಕೆ ಗೋಡಂಬಿ ಮತ್ತು ಪಿಸ್ತಾ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಇದು ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಸೈಡಲ್ಲಿ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಅದೇ ಪಾನಲ್ಲಿ ಸ್ವಲ್ಪ ತುಪ್ಪ ಮಿಕ್ಕಿರೋದಕ್ಕೆ ಇನ್ನೊಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ ಕ್ಯಾರೆಟ್ ಫ್ರೈ ಮಾಡ್ಕೊಳ್ಳೋದಕ್ಕೆ. ಇವಾಗ ತುರಿದಿಟ್ಕೊಂಡಿರೋ ಅಂಥ ಕ್ಯಾರೆಟ್ನ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡ್ಕೊಬೇಕು.
ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ ಆವಾಗೆ ಹಾಲು ಕಾಯಿಸಿಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳೋಣ. ಮತ್ತು ಸಕ್ಕರೆ ಬಂದ್ಬಿಟ್ಟು ಐದರಿಂದ ಆರು ಟೇಬಲ್ ಸ್ಪೂನು. ಇದು ನಾನು ನಾರ್ಮಲ್ ಸಕ್ಕರೆ ಸ್ವಲ್ಪ ನಮ್ಮ ಮನೇಲಿ ಕಮ್ಮಿ ತಿಂತಾರೆ, ಅದರಿಂದ ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಸಕ್ಕರೆ ಸ್ವಲ್ಪ ಜಾಸ್ತಿ ತಿಂತೀರ ಅಂದರೆ ಇನ್ನೊಂದು ಎರಡು ಟೇಬಲ್ ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಮತ್ತು ಮೂರು ಏಲಕ್ಕಿ ಜಜ್ಜಿ ಇರೋದನ್ನ ಹಾಕ್ಕೊಳ್ಳೋಣ. ಮತ್ತು ಇದು ಇವಾಗ ಇನ್ನೂ ಒಂದು five to ten minutes boil ಆಗಬೇಕು. ಇದು ಇವಾಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನೂರು ಗ್ರಾಮು ಕೋವಾ ಹಾಕ್ಕೊಳ್ಳೋಣ. ಕೋವಾ ಬಂದ್ಬಿಟ್ಟು ಆಪ್ಷನಲ್ಲು, ನಿಮಗೆ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಕ್ಕೊಳ್ದಂಗೂ ಮಾಡ್ಕೊಬೋದು. ಇದು ಇವಾಗೆಲ್ಲ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಇದಕ್ಕೆ ಡ್ರೈ ಫ್ರೂಟ್ಸು ನಾವು ಆವಾಗ ಫ್ರೈ ಮಾಡ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಇವಾಗ carrot halwa ರೆಡಿಯಾಗಿದೆ. ಇದು ಸವಿಯಲು ಸಿದ್ಧ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ಅಧ್ಯಾಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.